ನಾನು ಹೆಚ್ಚಿಗೆ ಮಾತನಾಡಲಿಕ್ಕೆ ಆಗಲ್ಲ. ಬಹುಶಃ ಮುಂದಿನ ವಾರ ನಮ್ಮ ರಾಜ್ಯಾಧ್ಯಕ್ಷರ ಗೊಂದಲಕ್ಕೂ ಈ ಶ್ರೀಯನ್ನ ನಮ್ಮ ರಾಜ್ಯದ ನಾಯಕರು, ರಾಷ್ಟ್ರೀಯ ನಾಯಕರು ಕೂಡಿ ಹಾಡೋರಿದ್ದಾರೆ ಅಂತ ನಾನು ಹೇಳಿಕೆ ಬಯಸ್ತಾ ಇದ್ದೇನೆ. ಅಂದರೆ ಇವತ್ತು ಇಪ್ಪತ್ತೈದು ಜಿಲ್ಲೆಗಳ ಘೋಷಣೆ ಆಗಿದೆ, ಇವತ್ತು ಒಂಬತ್ತು ಜಿಲ್ಲೆಗಳ ಘೋಷಣೆ ಆಗ್ತಾ ಇದೆ. ರಾಜ್ಯ ಬೂತ್ ಕಮಿಟಿಯಿಂದ ಹಿಡಿದು ಜಿಲ್ಲಾವರೆಗೆ ಎಲ್ಲ ರೀತಿಯ ಸಂಘಟನಾ ಪರ್ವದ ಒಂದು ಪರೀಕ್ಷೆಯಲ್ಲಿ ಪಾಸ್ ಆಗಿದ್ದೇವೆ. ಹೀಗಾಗಿ ರಾಜ್ಯ ಅಧ್ಯಕ್ಷರ ಘೋಷಣೆಗೆ ಯಾವುದೇ ತೊಂದರೆ ಇಲ್ಲ. ಒಟ್ಟಾರೆ ಎಲ್ಲರ ಅಭಿಪ್ರಾಯ ಸಂಗ್ರಹ ಮಾಡೋದ್ರ ಮೂಲಕ ಒಂದು ನಿರ್ಧಾರಕ್ಕೆ ನಾವು ಬಂದಿದ್ದೀವಿ. ಒಬ್ಬ ಚುನಾವಣಾಧಿಕಾರಿಯಾಗಿ ಕಳೆದ ಆರು ತಿಂಗಳಿಂದ ಈ ಭಾಗದಲ್ಲಿ ಪ್ರವಾಸ ಮಾಡೋದ್ರ ಮೂಲಕ, ಎಲ್ಲರ ಅಭಿಪ್ರಾಯ ಸಂಗ್ರಹ ಮಾಡೋದ್ರ ಮೂಲಕ, ಎಲ್ಲ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸುವುದರ ಮೂಲಕ ಈ ಒಂದು ಬಾಗಲಕೋಟೆ ಜಿಲ್ಲೆಯ ನೂತನ ಜಿಲ್ಲಾಧ್ಯಕ್ಷರನ್ನಾಗಿ ಇವತ್ತು ಮತ್ತೊಂದು ಬಾರಿ ಶಾಂತಗೌಡ ಪಾಟೀಲ್ ನಾನು ಘೋಷಣೆ ಮಾಡ್ತೇನೆ. ಶಾಂತಗೌಡ ಪಾಟೀಲರು ಮುಂದಿನ ಮೂರು ವರ್ಷಗಳ ಕಾಲ ಅಧ್ಯಕ್ಷರಾಗಿ ಇರ್ತಾರೆ. ಇದು ಕೊನೆಯ ಅವಕಾಶ, ಮುಂದಿನ ಸಲ ಮತ್ತೆ ನಿಮಗೆ ಅವಕಾಶ ಇಲ್ಲ. ಈಗಲೇ ಹೇಳಲಿಕ್ಕೆ ಹೇಳ್ಬಿಡ್ತೀವಿ ನಾವು, ಅದು ನಮ್ಮ ಕಾರ್ಯಪದ್ಧತಿ. ಹೀಗಾಗಿ ನೀವೆಲ್ಲ ಚಪ್ಪಾಳೆ ತಟ್ಟದ ಮೂಲಕ ಅವರಿಗೆ ಅಭಿನಂದನೆ ಸಲ್ಲಿಸಿದ್ದ ಇಡೀ ಸಭೆ ಒಪ್ಪಿಗೆ ಸೂಚಿಸಿದೆ ಅಂತ ನಾನು ನಮ್ಮ ಸಹ ಚುನಾವಣಾಧಿಕಾರಿಗಳ ಮತ್ತು ಎಲ್ಲ ಹಿರಿಯರ ಸಮ್ಮುಖದಲ್ಲಿ ಮತ್ತೊಮ್ಮೆ ನಾನು ಎಸ್ ಟಿ ಪಾಟೀಲ್ರನ್ನ ಮುಂದಿನ ಮೂರು ವರ್ಷಗಳ ಕಾಲ ಈ ಭಾಗದ ಜಿಲ್ಲೆ ಅಧ್ಯಕ್ಷರಾಗಿ ಘೋಷಣೆ. ಇನ್ನು.
ದಯವಿಟ್ಟು ಯಾರು ಎದ್ದು ಹೋಗಬಾರ್ದು. ಜಿಲ್ಲಾಧ್ಯಕ್ಷರ ಭಾಷಣ ಇದೆ, ದಯವಿಟ್ಟು ಕೂಡ ಪಾಟೀಲ್ ಅವರಿಗೆ ತುಂಬ ಹೃದಯದ ಹೋಗಬಾರ್ದು. ಐದು ನಿಮಿಷ ದಯವಿಟ್ಟು ಯಾರು ಎದ್ದು ಹೋಗಬಾರ್ದು, ಮಾತಾಡೋರಿದ್ದಾರೆ ದಯವಿಟ್ಟು ಅಂತ ಸನ್ಮಾನ್ಯ ಶಾಂತಗೌಡ ಪಾಟೀಲ್ ಅವರು ಮಾತಾಡಬೇಕಂತ ವಿನಂತಿಸ್ತಾ ಇದ್ದೇನೆ. ಭಾರತ್ ಮಾತಾ. ಐದು ನಿಮಿಷ ತಾವು.
ಒಂದು ಜಿಲ್ಲಾ ಅಧ್ಯಕ್ಷನಾಗಿ ಯಶಸ್ಸನ್ನು ಪಡೆಯಬೇಕಾದ್ರೆ ಅದು ಒಂದು ಜವಾಬ್ದಾರಿ, ದೊಡ್ಡ ಜವಾಬ್ದಾರಿ, ಅದರೊಳಗೆ ಎರಡು ಮಾತಿಲ್ಲ. ಈ ಜವಾಬ್ದಾರಿಯನ್ನ ಒಬ್ಬನೇ ನಿಭಾಯಿಸ್ತೀನಿ ಅಂತಂದ್ರೆ ಅದು ಸಾಧ್ಯನೂ ಇಲ್ಲ.
ಜಿಲ್ಲೆಯ ತಂಡ ಇರಬಹುದು, ಮಂಡಲದ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿ ಇರಬಹುದು, ಅಲ್ಲಿಂದ ಹಿಡ್ಕೊಂಡು ಬೂತ್ ಅಧ್ಯಕ್ಷರವರೆಗೂ ಪ್ರತಿಯೊಬ್ಬರು ಕೆಲಸ ಕಾರ್ಯಗಳನ್ನು ಮಾಡಿದಾಗ ಮಾತ್ರ ಅದರ ಶ್ರೇಯಸ್ಸು ಜಿಲ್ಲೆಯ ಅಧ್ಯಕ್ಷರಿಗೆ ಮತ್ತು ಇಡೀ ಜಿಲ್ಲೆಗೆ ಬರಲಿಕ್ಕೆ ಸಾಧ್ಯ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತೇನೆ. ಹೆಚ್ಚು ಸದಸ್ಯರನ್ನು ನೋಂದಾವಣೆ ಮಾಡೋದ್ರ ಮುಖಾಂತರ ನಮ್ಮ ಕಾರ್ಯಕರ್ತರು ಜಿಲ್ಲೆಗೆ ಒಂದು ರಾಜ್ಯದಲ್ಲಿ ವಿಶೇಷವಾಗಿರ್ತಕ್ಕಂಥ ಸ್ಥಾನ, ಗೌರವ ಸಿಗುವ ಹಾಗೆ ಮಾಡಿರ್ತಕ್ಕಂಥದ್ದು ಅದು ಪ್ರತಿಯೊಬ್ಬ ಕಾರ್ಯಕರ್ತರಿಗೂ ಸಲ್ಲಬೇಕಾಗಿರ್ತಕ್ಕಂಥ ಗೌರವ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾರೆ. ಇವತ್ತು ಎಂಟು ಮಂಡಲಗಳಲ್ಲಿ ಚುನಾವಣೆಯನ್ನ ನಾವು ಮಾಡಿದ್ವಿ. ಎಂಟು ಮಂಡಲಗಳ ಅಧ್ಯಕ್ಷರನ್ನ ಘೋಷಣೆಯನ್ನು ಮಾಡಿದ್ವಿ. ಈಗಾಗಲೇ ಅಲ್ಲಿ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು ಈಗಾಗಲೇ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇನ್ನು ನಾಲ್ಕು ಮಂಡಲಗಳ ಚುನಾವಣೆಯನ್ನ ನಾವು ಮಾಡಬೇಕಾಗಿದೆ. ಆ ನಾಲ್ಕು ಮಂಡಲಗಳನ್ನ ಸಹಿತ ನಾವು ಇನ್ನೇನು ಒಂದು ಎಂಟತ್ತು ದಿನಗಳ ಒಳಗಾಗಿ ಆ ನಾಲ್ಕು ಮಂಡಲಗಳ ಚುನಾವಣೆಯನ್ನು ಸಹಿತ ನಾವು ಮಾಡ್ತೀವಿ. ಈ ರೀತಿ ಪಕ್ಷ ಹಂತ ಹಂತವಾಗಿ ಏನು ಪಕ್ಷದ ಕೆಲಸ ಕಾರ್ಯ ಸೂಚನೆ ಇರುತ್ತೆ, ಆ ಕೆಲಸ ಕಾರ್ಯಗಳನ್ನ ಪ್ರತಿಯೊಬ್ಬ ಕಾರ್ಯಕರ್ತರು ಇವತ್ತು ಮಾಡಿದ್ದರ ಫಲವಾಗಿ ನಮಗೆ ಮತ್ತೊಂದು ಅವಧಿಗೆ ಇಲ್ಲಿ ಕೆಲಸವನ್ನು ಮಾಡಲಿಕ್ಕೆ ಅವಕಾಶ ಸಿಕ್ಕಿದೆ. ಇವತ್ತು ನಮ್ಮ ಮುಂದೆ ಒಂದು ದೊಡ್ಡ ಸವಾಲಿದೆ. ಮೊದಲಿಗೆ ನಮ್ಗೆ ಹೆಮ್ಮೆದೆ, ಕೇಂದ್ರದಲ್ಲಿ ನಮ್ಮದೇ ಸರ್ಕಾರ, ವಿಶೇಷವಾಗಿ ಸನ್ಮಾನ್ಯ ನರೇಂದ್ರ ಮೋದಿ ಅಂತವರ ನಾಯಕತ್ವದೊಳಗೆ ಅವರ ಒಂದು ರಾಜನೀತಿಯಿಂದ ಇವತ್ತು ಇಡೀ ಜಗತ್ತಿನಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿ ಅವರ ವ್ಯಕ್ತಿತ್ವಕ್ಕೆ ಎಲ್ಲ ರಾಷ್ಟ್ರಗಳು ಮನ್ನಣೆಯನ್ನು ಕೊಡ್ತಾ ಇದೆ, ಗೌರವವನ್ನು ಕೊಡ್ತಾ ಇದೆ ಅಂತಕ್ಕಂಥದ್ದು ನಾವು ನಿಮಗೆಲ್ಲರಿಗೂ ತಿಳಿದಿರತಕ್ಕಂಥ ವಿಷಯ. ಕೇಂದ್ರ ಸರ್ಕಾರದ ಹಲವಾರು ಯೋಜನೆಗಳನ್ನ ನಾವು ಜನರಿಗೆ ತಲುಪಿಸಬೇಕಾಗಿದೆ. ಇವತ್ತು ರಾಜ್ಯದೊಳಗೆ ಕಾಂಗ್ರೆಸ್ ಸರ್ಕಾರ ಇದ್ದಾಗಲೂ ಸಹಿತ ಏನಾದರೂ ಕೆಲಸ ಕಾರ್ಯಗಳು ನಡೆದಿದ್ರೆ ಬಡ ಜನರಿಗೆ ಯೋಗ್ಯವಾಗಿರ್ತಕ್ಕಂಥ ರೀತಿಯಲ್ಲಿ ಏನಾದರೂ ತಲುಪ್ತಾ ಇದ್ರೆ ಅದು ಕೇಂದ್ರ ಸರ್ಕಾರದ ಯೋಜನೆಗಳಿಂದ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತಾ ಇದ್ದೀನಿ. ಚುನಾವಣೆಯೊಳಗೆ ಮತ್ತೊಂದು ಸಾರಿ ಬಾಗಲಕೋಟೆ ಜಿಲ್ಲೆಯೊಳಗೆ ಹಿಂದೆ ಏನು ಏಳಕ್ಕೆ ಏಳು ಸ್ಥಾನಗಳನ್ನ ಭಾರತೀಯ ಜನತಾ ಪಕ್ಷ ಎಲ್ಲಿ ಗೆದ್ದಿತ್ತು, ಆ ಒಂದು ಮತ್ತೊಂದು ಅವಧಿಗೆ ನಾವೆಲ್ಲರೂ ಸೇರಿ ಪ್ರಯತ್ನವನ್ನು ಮಾಡಿ ಏಳು ಸ್ಥಾನಗಳನ್ನ ಇಲ್ಲಿ ಮತ್ತೊಂದು ಸಾರಿ ಭಾರತೀಯ ಜನತಾ ಪಕ್ಷಕ್ಕೆ ತರುವ ನಿಟ್ಟಿನಲ್ಲಿ ಎಲ್ಲರೂ ಸೇರಿ ಕೆಲಸವನ್ನು ಮಾಡೋಣ. ತಮ್ಮೆಲ್ಲರ ಸಹಾಯ ಸಹಕಾರ ಇರಲಿ.